BJP hinduthva ವನ್ನ ತಮ್ಮ ವೋಟ್ ಬ್ಯಾಂಕ್ ಆಗಿ ದೊಡ್ಡ ಮತ ಬ್ಯಾಂಕ್ ಸಮುದಾಯವನ್ನ ಸೆಳೆದುಕೊಂಡು ಆ ಮೂಲಕ ಗೆಲ್ತಾ ಇದ್ರೆ, ಕಾಂಗ್ರೆಸ್ಗೆ ರಾಹುಲ್ ಗಾಂಧಿ ಅವರ ತಲೆಯಲ್ಲಿ ನಮಗೆ ಯಾವ್ದು ಮತ ಬ್ಯಾಂಕ್ ಅಂದ್ರೆ, ಈಗ ಮುಸ್ಲಿಮರನ್ನ ಮತ ಬ್ಯಾಂಕ್ ಮಾಡ್ಕೊಂಡ್ರೆ ಅವರಿಂದ ಬರುವಂತದ್ದು ಒಂದು 20% ವೋಟ್ಗಳು ಅದು ಬಂದೇ ಬರುತ್ತೆ. ಅದನ್ನ ಬಿಟ್ರೆ ಕ್ರಿಶ್ಚಿಯನ್ರು ಅನ್ಕೊಂಡ್ರೆ ಒಂದು 10%, 30% ಆದ್ರೆ ಸಾಲೋದಿಲ್ಲ. ಅದರಲ್ಲಿ ಸ್ವಲ್ಪ ಆಚೆ ಈಚೆ ಆದ್ರೂ ಕೂಡ ನಮಗೊಂದು 15-20% ವೋಟ್ಗಳು ಬರ್ಬೋದು. ಆದ್ರೆ ಅತ್ಯಂತ ದೊಡ್ಡ ಸಮುದಾಯವನ್ನ ಹೇಗೆ ಕ್ಯಾಚ್ ಮಾಡ್ಬೋದು, ಇದು ರಾಹುಲ್ ಗಾಂಧಿ ಅವರ ಪ್ಲಾನ್. ಇದಕ್ಕಾಗಿ ಅವರು ತಗೊಂಡಿರುವಂತದ್ದು OBC ಅನ್ನುವಂಥದ್ದು, other backward classes. Other backward classes ಅಲ್ಲಿ ದೇಶದ 40% ಜನಸಂಖ್ಯೆ ಬರುತ್ತೆ. ಅಂದ್ರೆ ಮುಂದುವರೆದಂತ ಜಾತಿಗಳನ್ನ ಬಿಟ್ರೆ, ತೀರಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅವರನ್ನ ಬಿಟ್ರೆ ಉಳಿದಂತ ಎಲ್ಲದೂ ಕೂಡ ಈ ಮಧ್ಯಭಾಗದ ಅಷ್ಟು 40% ಏನಿದೆ ಅದು OBC. ಹಾಗಾಗಿ OBC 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 ಅಂತ ರಾಹುಲ್ ಗಾಂಧಿ ಹೇಳ್ತಾನೆ ಇದ್ದಾರೆ. ಆ OBCಯನ್ನ ಈ ಚುನಾವಣೆಯಲ್ಲಂತೂ ಮಾಡ್ಕೊಳಕ್ ಆಗ್ಲಿಲ್ಲ. ಆದ್ರೆ ಮುಂದಿನ 2029ರ ಚುನಾವಣೆಯಲ್ಲಾದ್ರೂ OBC ಮತ ಬ್ಯಾಂಕ್ ಅನ್ನ ಕ್ಯಾಚ್ ಮಾಡಬೇಕು ಅಂತ ಈಗಿಂದಲೇ ತಯಾರಿ ಶುರು ಮಾಡ್ಕೊಂಡಿದ್ದಾರೆ ಇನ್ನು 4 ವರ್ಷಗಳಿಗೆ. ಅದಕ್ಕೆ ಕಾಂಗ್ರೆಸ್ ಮಟ್ಟಿಗೆ ಇಡೀ ದೇಶದಲ್ಲೇ ಸದ್ಯ ದೊಡ್ಡ ರಾಜ್ಯ ಆಗಿರೋದು Karnataka. ಅದರಲ್ಲಿ ಪ್ರಭಾವಿ ಅಂದ್ರೆ ಸಿದ್ದರಾಮಯ್ಯನವರು, OBC ನಾಯಕ ಕೂಡ. ಅವರನ್ನ ಅಧ್ಯಕ್ಷರನ್ನ ಮಾಡಿ ಮುಂಚೂಣಿಯಲ್ಲಿ ಇಟ್ಕೊಂಡು ಈ ಒಂದು OBC ಒಂದು ಆಂದೋಲನವನ್ನ ಶುರು ಮಾಡ್ತಾ ಇದ್ದಾರೆ. ಕಮಿಟಿಯನ್ನ ಶುರು ಮಾಡಿಕೊಂಡು OBC ವರ್ಗಕ್ಕೆ ನ್ಯಾಯ ಸಿಗಬೇಕು ಅಂತ. ಹಾಗಾಗಿ ಅದರ ಮೊದಲ ಸಭೆ ಬೆಂಗಳೂರಿನಲ್ಲಿ ನಡೆದಿದೆ. ಸಿದ್ದರಾಮಯ್ಯನವರು, DK Shivakumar, BK Hariprasad, Madhu Bangarappa ಇವರೆಲ್ಲರೂ ಕೂಡ ಇದ್ರು. ಹಾಗೇನೆ ಕಾಂಗ್ರೆಸ್ನ ಕೇಂದ್ರದ ನಾಯಕರುಗಳು ಕೂಡ ಬಂದಿದ್ದಾರೆ. ಒಂದು ದೊಡ್ಡ ಆಂದೋಲನವನ್ನ ಶುರು ಮಾಡೋದಿಕ್ಕೆ ರಾಹುಲ್ ಗಾಂಧಿ ಚಾಲನೆಯನ್ನ ಕೊಟ್ಟಿದ್ದಾರೆ. Karnataka ದಿಂದ ಶುರುವಾಗ್ತಾ ಇದೆ. ಆದ್ರೆ ಇದು ವೋಟ್ ಬ್ಯಾಂಕ್ ಗಾಗಿ ಅಷ್ಟೇ ಆಗುವ ಲಕ್ಷಣ ಕಾಣಿಸ್ತಾ ಇದೆ. ಇದರಿಂದ OBC ಸಮುದಾಯಕ್ಕೇನಾದ್ರೂ ಸಾಲಿಡ್ ಆಗಿ ಏನಾದ್ರೂ ಯೋಜನೆಗಳು ಸಿಗ್ತವಾ? 40% ಇರುವಂತ ಸಮುದಾಯಕ್ಕೇನಾದ್ರೂ ಘೋಷಣೆಗಳು, ಅನುದಾನಗಳು, ಯೋಜನೆಗಳನ್ನ ಮಾಡೋದಕ್ಕಾಗುತ್ತಾ ಅಂದ್ರೆ ಖಂಡಿತ ಆಗಲ್ಲ. ಇದು ಅತ್ಯಂತ ದೊಡ್ಡ ಜನಸಂಖ್ಯೆಯನ್ನು ಹೊಂದಿರುವಂತಹ ಸಮುದಾಯ. ಈಗ ಅಲ್ಪಸಂಖ್ಯಾತರನ್ನ ಗುರುತಿಸಿ ಅವ್ರಿಗೇನೋ ಕೊಡ್ತಾರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಗುರುತಿಸಿ ಏನೋ ಕೊಡ್ತಾರೆ. ಆದ್ರೆ ಅದೇ ಸಮುದಾಯ ದೊಡ್ಡದಾಗಿದ್ರೆ ಆ ಸಮುದಾಯಕ್ಕೆ ಕೊಡೋದಕ್ಕೆ ರಾಜ್ಯದ ಬಳಿ ರಿಸೋರ್ಸಸ್ ಇರಲ್ಲ. ಯಾಕೆಂದ್ರೆ ಇವ್ರಿಗೇನೆ ನುಂಗೋದಕ್ಕೆ ದುಡ್ಡುಗಳಿರೋದಿಲ್ಲ. ಈಗ ಮತ್ತೊಮ್ಮೆ ಅದೇ ಆಗುತ್ತೆ. ಇದೆಲ್ಲವೂ ಕೂಡ ಡ್ರಾಮಾ, ಇದೆಲ್ಲ ಕೂಡ ಸುಮ್ಮನೆ ನಾಮಕೆ ವಾಸ್ತೆ. ಒಂದು OBC ಅನ್ನುವಂಥ ಮತ ಬ್ಯಾಂಕನ್ನು ತಾನು ಗಳಿಸ್ಕೊಳ್ಳೋಣ, BJP ಹೇಗೆ hinduthva ವನ್ನು ಮತ ಬ್ಯಾಂಕ್ ಮಾಡ್ಕೊಂಡಿದೆಯೋ ತನಗೆ ಮುಂದಿನ ಚುನಾವಣೆಯಲ್ಲಾದರೂ OBC ಮತ ಬ್ಯಾಂಕ್ ಆಗಲಿ ಅನ್ನುವಂಥದ್ದು ರಾಹುಲ್ ಗಾಂಧಿ ಅವರ ಯೋಚನೆ. ಅದಕ್ಕೆ ಪೂರಕವಾಗಿ ಈಗ ಹೊಸ ಆಂದೋಲನ ಸಭೆಗಳನ್ನು ಶುರು ಮಾಡಿಕೊಂಡಿದ್ದಾರೆ.